ಅಗೇನ್ ಎಲ್ರಿಗೂ ಶರಣು ಶರಣಾರ್ಥಿ. ಚಿನ್ನದ ರಥದಲ್ಲಿ ಬರುವ ರಾಜನಿಗಿಂತ ಎತ್ತಿನ ಗಾಡಿಯ ಬಂಡಿಯ ಮೇಲೆ ಬರುವ ಈ ನಮ್ಮ ದೇಶದ ಬೆನ್ನೆಲುಬನೇ ನಿಜವಾದ ಮಹಾರಾಜ ಅಂತ ಹೇಳಕ್ಕೆ ಇಷ್ಟಪಡ್ತೇನೆ ಬಂಧುಗಳೇ. ಅನೇಕ ರೈತರ ಕಷ್ಟಗಳನ್ನು ಈ ನನ್ನ ಒಂದು ರೈತ ಮಿತ್ರ ಎಂಬ ಕಾರ್ಯಕ್ರಮದ ಮೂಲಕ ಈ ನನ್ನ ವಿಡಿಯೋದಲ್ಲಿ ನೀವು ವೀಕ್ಷಣೆ ಮಾಡಿದ್ದೀರಿ. ಕಳೆದ ವಿಡಿಯೋದಲ್ಲಿ ಅಭೂತಪೂರ್ವವಾದ ಬೆಂಬಲವನ್ನು ನನಗೆ ನೀಡಿದ್ದೀರಿ. ತಮ್ಮೆಲ್ಲರಿಗೂ ತುಂಬ ಧನ್ಯವಾದ ತಿಳ್ಸೋಕೆ ಇಷ್ಟಪಡ್ತೀನಿ. ಯಾಕಂದರೆ ರೈತನ ಕಷ್ಟಗಳು ಅಪಾರ ಸ್ನೇಹಿತರೆ. ನಮ್ಮ ಭಾಗದ ರೈತ ಆಗಲಿ, ಯಾವುದೇ ನಮ್ಮ ಕರ್ನಾಟಕದಾಗಲಿ, ಯಾವುದೇ ನಮ್ಮ ಭಾರತದ ರೈತರ ಕಷ್ಟಗಳು ಅಪಾರ. ಯಾಕಂದರೆ ಈ ನಮ್ಮ ಸರ್ಕಾರಗಳು ಯಾವುದೇ ರೀತಿಯ ರೈತರ ಬೆಂಬಲವಾಗಿ ಬರ್ತಾ ಇಲ್ಲ. ನಾನು ಯಾವುದೇ ಸರ್ಕಾರ ಪರ ಮಾತಾಡ್ತಿಲ್ಲ, ನಾನು ಮಾತಾಡ್ತಿರೋದು ನಮ್ಮ ದೇಶದ ಬೆನ್ನೆಲುಬು ಆದಂತಹ ರೈತನ ಬಗ್ಗೆ ನಾನು ಮಾತಾಡ್ತಿರೋದು. ಯಾಕಂದರೆ ಇವತ್ತು ಬೆಳೆದು ಬೆಳೆದಂಗೆ ಆಗ್ತಾಯಿದೆ, ರೈತರ ಬೆಂಬಲ ಬೆಲೆ ಸಿಗ್ತಾ ಇಲ್ಲ. ಏಕೆ ನಮ್ಮ ರೈತರು ಕಷ್ಟಪಡ್ತಿಲ್ವಾ? ಉದ್ಯಮಿಗಳು ರೈತರಿಂದ ಇವತ್ತು ಬದುಕೋದು. ಅವರಿಲ್ಲಿದ್ರೆ ಹೊಟ್ಟೆಗೆ ಅನ್ನನೂ ತಿಂತಿಲ್ಲ, ಸುಮ್ಮನೆ ಮಣ್ಣು ತಿನ್ಬೇಕಾಗ್ತಿತ್ತು. ನನ್ನ ರೈತ ಮಿತ್ರರ ಕಾರ್ಯಕ್ರಮದ ಎರಡನೇ ಅತಿಥಿಯಾಗಿ ಬರ್ತಾ ಇದ್ದಾರೆ ನಮ್ಮ ಭಾಗದ ರೈತರಾದಂತಹ ತಮ್ಮ ಬಗ್ಗೆ ನಿಮಗೆ ಅಭಿಪ್ರಾಯ ಯಾವ ಥರ ವ್ಯಕ್ತಪಡಿಸಿರಿ ಸರ್?
ಎಲ್ಲ ರೈತರಿಗೆ ನಿಮ್ಮ ಚಾನಲ್ಗೆ ಧನ್ಯವಾದಗಳು.
ಪ್ರಮಾಣದಲ್ಲಿ ಯಾವ ಬೆಳೆಯನ್ನು ಬೆಳಿತಿದ್ದೀರಿ ಸರ್ ನೀವು?
ಸರ್, ನಾವಿರೋದು 2 ಎಕರೆ ಹೊಲದಲ್ಲಿ 1 ಎಕರೆ 5531, ಆಮೇಲೆ 1 ಎಕರೆ ಸೀಜೆಂಟ ಬ್ಯಾಡಿಗೆ ಬೆಳಿತಿದ್ದೇವೆ ಸರ್.
ಸರ್, ನೀವು ಹೇಳಿದ್ರಲ್ಲ ಮೆಣಸಿನಕಾಯಿ 5531 ಸೀಜೆಂಟ್ ಅಂದ್ರೆ ಸರ್, ಯಾವ ಥರ ಬೆಳೀತಾ ಇದ್ದೀರಿ ಸರ್ ಈ ಬೆಳೆಯನ್ನು?
ನಾವು ಸರ್ ಇನ್ನೊಂದು ನಮ್ಮ ಪಕ್ಕದಲ್ಲಿ ಬಳ್ಳಾರಿಯಲ್ಲೇ ಹೋಗಿ ನಾವು ಬೀಜ ತಗೊಂಬಂದು ನರ್ಸರಿಯಲ್ಲಿ ಕೊಟ್ಟು ನಂತರ 41 ದಿನದಲ್ಲಿ ಅವರು ನಮಗೆ ನಮ್ಮ ಸೊಸಿನ ನಾವು ಬೀಜ ಹಾಕಿದ ನಂತರ ಕಿತ್ಕೊಂಡು ಹೋಗಂತ ಅವ್ರು ಹೇಳ್ತಾರೆ. ನಮ್ಮ ಸೊಸಿನ ತಂದು ನಮ್ಮ ಹೊಲದಲ್ಲಿ ನಾವು ನಾಟಿ ಮಾಡ್ತೇವೆ.
ಆದಮೇಲೆ ಆ ಒಂದು ಸಸಿಗೆ ಯಾವ ಥರದ ರೋಗಗಳನ್ನ ನೋಡ್ತಿರ್ಬೋದು ಸರ್?
ಸರ್, ಇದು ಇನ್ನೊಂದು ಮಳೆ ಜಾಸ್ತಿ ಆಯಿತು ನಾವು ಹಚ್ಚೋ ಟೈಮ್ನಲ್ಲಿ ಅಂದರೆ ಆಮೇಲೆ ಇದು ಬರ್ತಾರೆ ಸರ್, ಅದು ಯಾವುದೋ ಕೊಳ್ಳೆ ರೋಗ ಅಂತ ಬರುತ್ತೆ. ಗಿಡ ಅಂದರೆ ಒಂಥರ ಮೇಲೆ ಹಚ್ಚಗಿರುತ್ತೆ, ಕೆಳಗೆ ಭೂಮಿಯಲ್ಲಿ ಚೆನ್ನಾಗಿ ಬೇರಿರ್ತವೆ. ಬಟ್ ಅದು ಏನಂದ್ರೆ
ನೀವು ಕೊಳ್ಳೆ ರೋಗ ಅಂದ್ರಲ್ಲ, ಆ ಒಂದು ರೋಗಕ್ಕೆ ನೀವು ಯಾವ ಥರ ಮದ್ದನ್ನು ಹೊಡಿತಿದ್ರಿ ಸರ್? ಒಂದು ಔಷಧಿಯನ್ನು ಸಿಂಪಡಣೆ ಮಾಡ್ತೀರಿ ಸರ್?
ಸರ್, ನಾವು ಅದು ಕೊಳ್ಳೆ ರೋಗ ಬಂದದಕ್ಕೆ ಅದಕ್ಕೆ ಏನು ಮಾಡ್ತೀವಿ ಅಂದರೆ ರೆಡ್ ML gold ಅಂತೇಳಿ ಹೊಡಿತೀವಿ ಅದಕ್ಕೆ.
ಸರ್, ಅದು ರೆಡ್ ML gold ಅಂದ್ರಲ್ಲ, ಎಕರೆಗೆ ಎಷ್ಟು ಪ್ರಮಾಣದಲ್ಲಿ ರೊಕ್ಕವನ್ನು ಖರ್ಚಾಗ್ತದೆ ಸರ್ ಆ ಒಂದು ಮದ್ದಿಗೆ?
ಸರ್, ಅದು ಬಂದು ಒಂದು ಎಕರೆಗೆ ಬಂದು 12ರಿಂದ 1100 ರೂಪಾಯಿ ಇದೆ ದುಡ್ಡು, ಅದಕ್ಕೆ ರೊಕ್ಕ ಬಂದು. ಆ ನಂತರ ಅದನ್ನು ತಂದು ನಾವು ಹೊಡೆದ ಮೇಲೆ ಒಂದು 3-4 ದಿನದಲ್ಲಿ ರಿಸಲ್ಟ್ ಗೊತ್ತಾಗುತ್ತೆ ನಮಗೆ ಅದು.
ಸರ್, ನೀವು ಹೇಳಿದ್ರಿ ಸಸಿ ಹಚ್ಚುತ್ತೀವಿ, ನರ್ಸರಿಯಿಂದ ತೊಗೊಂಬರ್ತೀವಿ ಅಂತ ಸರ್. ಈ ಒಂದು ಪ್ರೋಸೆಸ್ಸು ಯಾವಾಗಿಂದ ಸ್ಟಾರ್ಟ್ ಆಗ್ತದೆ ಅಂದರೆ ಯಾವ ತಿಂಗಳಿಂದ ಈ ಒಂದು ಸಸಿಯನ್ನು ನೀಡುವ ಕಾರ್ಯ ನಿಮ್ಗೆ ಆಗ್ತದೆ ಸರ್?
ಸರ್, ನಾವು ಇದು ಸಸಿನ ತಂದ ಮೇಲೆ ಆಗಸ್ಟ್ ತಿಂಗಳಲ್ಲಿ ಹಚ್ತೀವಿ ಸರ್ ನಾವು ಸಸಿನ.
ನೋಡಿದ್ರಲ್ಲ ವೀಕ್ಷಕರೇ, ಆಗಸ್ಟ್ ತಿಂಗಳಲ್ಲಿ ಈ ಒಂದು ಸಸಿಯನ್ನು ಹಚ್ತಾರೆ ಸರ್. ಈ ನಿಮ್ಮ ಬೆಳೆಗೆ ನೀರು ಅವಶ್ಯಕ. ಇವು ಯಾವ ಡ್ಯಾಮಿನಿಂದ ನೀರು ಬರ್ತಿದೆ ಸರ್ ನಿಮಗೆ?
ಸರ್, ನಮಗೆ ತುಂಗಭದ್ರಾ ಡ್ಯಾಮಿನಿಂದ ಎಡಭಾಗದ ಕಲೆವು ನಮ್ಮದು, ಆಮೇಲೆ ಇದು 12 ನಂಬರ್ ಕ್ಯಾಂಪು ಕಲೆವು ಅಂತೇಳಿ ನಮ್ಮದು.
12 ನಂಬರ್ ಕ್ಯಾಂಪ್ಗಳ ಕಡೆಯಿಂದ ಆ ಕಾಲುವೆಯಿಂದ ಈ ಒಂದು ಬೆಳೆಗೆ, ಈ ಒಂದು ವ್ಯವಸಾಯಕ್ಕೆ, ಈ ಒಂದು ಹೊಲಕ್ಕೆ ನೀರು ಬರ್ತಾ ಇದೆ ಸರ್. ಇವು ನೋಡ್ತಿರ್ಬೋದು ನೀವು ಅನೇಕ ಬೆಳೆ. ಈ ಒಂದು ಮೆಣಸಿನಕಾಯಿ ತಳಿಗೆ ಆರಂಭದ 2 ತಿಂಗಳಲ್ಲಿ ಎಷ್ಟು ಹಣವನ್ನು ಖರ್ಚು ಮಾಡ್ತೀರಾ ಸರ್ ನೀವು?
ನಾವು ಬಂದು ಒಂದು ಎಕರೆಗೆ 12ರಿಂದ 1300 ರೂಪಾಯಿ ಸಸಿ ಹಚ್ಚಕ್ಕೆ ಕೊಡ್ತೀವಿ. ಆಮೇಲೆ ಒಂದು ಗಂಡಾಳಿಗೆ ಬಂದು ಇದು ಕುಣಿ ಹಾಕಂಥ ಕೆಲಸ ಅದು, ಅದಕ್ಕೆ ಅವನಿಗೆ ಬಂದು ಒಂದು 500 ರೂಪಾಯಿ ಕೆಲಸ ಕೂಲಿ ಕೊಡ್ತೀವಿ. ಆಮೇಲೆ ಇದು ಗಳೆವು ಅಂದರೆ ಇದು ಒಂದು ತಿಂಗಳಲ್ಲಿ ಗಳೆವು 4-5 ಗಳೆ ಓಡಿಸ್ತೀವಿ. ಆಮೇಲೆ ಒಂದು ಗಳೆವು ಬಂದು 500 ರೂಪಾಯಿ ಒಂದು ಗಳೆವು, ಅಂದರೆ ಒಂದು ಎಕರೆಗೆ ಬಂದು 500 ರೂಪಾಯಿ ಗಳೆವು ಇದ್ದು.
ನೀವು ಹೇಳ್ತೀರಿ ಗೆಳೆವು ಅಂತಂತ ಹೇಳಿದ್ರಿ ಸರ್. ನೀವು ಕೇಳಿದ ತಕ್ಷಣ ಬಂದು ನಿಮ್ಮ ಕೈ ಸಿಗುವಂಥ ಸಮಯದಲ್ಲಿ ಅಂದರೆ ಕೇಳಿದ ತಕ್ಷಣ ಬಂದು ಗೆಳೆ ಹೊಡ್ಕೊಡ್ತಾರೆ ಸರ್? ಹೆಂಗಂದ್ರೆ ನಿಮಗೆ ಸಿಗ್ತಾವ ಗೆಳೆ ಹೊಡೆಯೋಕ್ಕೆ?
ಇಲ್ಲ ಸರ್, ಮತ್ತು ಈಗ ನೋಡಿ ಸರ್, ಈಗ ಗಳೆ ಅಂದರೆ ಒಂದಿನ ಹೇಳಿದ ಮೇಲೆ 2 ದಿನ 3 ದಿನ ಬಿಟ್ಟು ಬರ್ತಾರೆ ಸರ್. ಈಗ ಆಮೇಲೆ ಅದ್ರ ಸುತ್ತ ನಾವು ಒಂಥರ ನಿಧಾನ ಇರ್ಬೇಕು ಸರ್. ಮತ್ತೆ ಯಾಕಂದ್ರೆ ನಾವು ಅವತ್ತೇ ಬೇಕಾದ್ರೆ ಬರೋಕ್ಕಲ್ಲ, ಯಾಕಂದ್ರೆ ಮನೆ ಗಳೆವಾದರೆ ಅವತ್ತೇ ನಮ್ಮ ಗಳೆ ನಮ್ಮ ಹೊಲದಾಗಿದ್ರೆ ಯಾವಾಗ ಬಂದು ಮನೆಗೆ ಬಂದು ಕರ್ಕೊಂಡು ಹೊಡ್ಕೊಂಡು ಹೋಗ್ಬೋದು, ಮಾಡ್ಬೋದು. ಈಗ ಬೇರೆ ಕಡೆಯಲ್ಲಿದ್ದ ಅವ್ರನ್ನ ಕೇಳಿ 2 ದಿನ 3 ದಿನ ಟೈಮ್ ತಾಂಡ್ ಸರ್ ಅದು ತಾಂಡ್ಮೇಲೆ.
ಸರ್, ತದನಂತರ ಈ ಒಂದು 3-4 ತಿಂಗಳಾದಮೇಲೆ ಈ ಒಂದು ಮೆಣಸಿನ್ಕಾಯಿ ತಳಿಗೆ ಯಾವ ಥರವಾದ ನಾವು ರೋಗಗಳನ್ನು ನೋಡ್ಬೋದು ಸರ್ ನಾವು?
ಸರ್, ನಾವು ಈಗ ಹೊಸ ರೋಗ ಅಂದರೆ ಏನಂದರೆ ಬೂದಿ ರೋಗ, ಇದು ಮುಡ್ತಿ ರೋಗ ಅಂತ ಬರುತ್ತೆ, ಮುದುರು, ಆಮೇಲೆ ಇದು ಚುಕ್ಕೆ ರೋಗ ಬರುತ್ತೆ. ಆಮೇಲೆ ಸರ್ ಈಗ ಇತ್ತೀಚೆಗೆ ಏನಂದರೆ ಈ ಒಂದು ವರ್ಷ 2 ವರ್ಷದಿಂದ ಟ್ರಿಪ್ಸು ಭಾಳ ಆಗಿಬಿಟ್ಟಿದೆ ಸರ್. ಈಗ ರೈತರಿಗೆ ಭಾಳ ಸಮಸ್ಯೆ ಇದೆ, ಟ್ರಿಪ್ಸ್ ಅಂದರೆ ಭಾಳ ಸಮಸ್ಯೆ ಐತೆ ಸರ್. ನಾವು ಈಗ ಮದ್ದು ಅಂತ ಹೊಡ್ತೀವಿ ಸರ್, ವಾಯಂತ್ರ ಹೊಡ್ದೀವಿ, ಎಕ್ಸ್ಮನೋಸ್ ಹೊಡ್ದೀವಿ ಸರ್, ಅಲಕ್ಟ ಹೊಡ್ದೀವಿ ಸರ್. ಯಾವ ಹೊಡೆದ್ರೆ ಅವು ಮಾಡೋದೇ 8 ದಿನ 7 ದಿನ.
ಸರ್, ನೀವು ಹೇಳಿದ್ರಿ ಅದೇ 2-3 ತಿಂಗಳಲ್ಲಿ ಇಷ್ಟು ಅಮೌಂಟ್ ಖರ್ಚಾಗ್ತತೆ ಈ ಒಂದು ಬೆಳೆಗೆ ಅಂತ ಹೇಳಿದ್ರಿ. ತದನಂತರ 3-4 ತಿಂಗಳಾದಮೇಲೆ ಈ ಒಂದು ಬೆಳೆಗೆ ಯಾವುದೋ ಥರ ರೋಗಗಳು ನಾವು ನೋಡ್ಬೋದು ಸರ್?
ಸರ್, ನಾವು ಏನಂದರೆ 2 ತಿಂಗಳು ಬೆಳೆದ ಮೇಲೆ 1.5 ಅಡಿಯಿಂದ 2 ಅಡಿ ತನಕ ಮೆಣಸಿನ ಗಿಡ ಬೆಳೀತೈತೆ. ಬೆಳೆದ ನಂತರ ಆಮೇಲೆ ಒಂದು ರೋಗ ಬರ್ತದೆ ಸರ್. ಏನಂದರೆ ಒಂಥರ ಚುಕ್ಕೆ ರೋಗ ಅಂತ ಬರುತ್ತೆ ಗಿಡಕ್ಕೆ. ಚುಕ್ಕೆ ರೋಗ ಅಂದರೆ ಈ ಥರ ಇರುತ್ತೆ ಚುಕ್ಕೆ ರೋಗ. ಆಮೇಲೆ ಇನ್ನೊಂದು ಬರುತ್ತೆ ಮುದುರು ಅಂತ ಬರುತ್ತೆ, ಈ ಥರ ಇರುತ್ತೆ ಮುದುರು. ಆಮೇಲೆ ಮುದುರು ಆದಮೇಲೆ ಎಲ್ಲ ಆಗಿದ್ಮೇಲೆ ಮತ್ತೆ ಟ್ರಿಪ್ಸ್ ಬರ್ತಾರೆ ಸರ್. ಟ್ರಿಪ್ಸ್ ಅಂದರೆ ಈಗ 3 ವರ್ಷದ ಟ್ರಿಪ್ಸ್.
ಯಾವುದೋ ಒಂದು ಗಾಡೀಲಿ ತಿರುಗಾಡ್ತಿದ್ದೇನೆ ಸರ್. ನೀವು ಹೇಳಿದ್ರಿ ಈ ಒಂದು ರೋಗಗಳು ಬರ್ತವೆ, ಮದ್ದು ಹೊಡಿತೀರಿ ಅಂತ. ತದನಂತರ ಸರ್ ಇವು ಒಂದು ಕಾಯಿಗಳು ಯಾವ ಥರ ರೋಗಗಳು ನಾವು ನೋಡ್ಬೋದು ಸರ್?
ಸರ್, ಅದು ಕಾಯಿ ಹೆಂಗಂದ್ರೆ ನಾವು ಸರಿಗೆ ಮದ್ದು ಕೆಲಸ ಮಾಡಿಲ್ಲ ಅಂದರೆ ಕಾಯಿ ಒಂಥರ ಕೊಂಡಿ ಬರ್ತಾರೆ, ಕೊಂಡಿ ಕಾಯಿ ಅಂತಾರೆ ಸರ್ ಅದನ್ನು. ಕೊಂಡಿ ಅಂದರೆ ಏನಂದ್ರೆ ಒಂಥರ ರಿಂಗ್ ಟೈಪ್ ಬರುತ್ತೆ, ಆ ರಿಂಗ್ ಟೈಪ್ ಬರುತ್ತೆ. ಆಮೇಲೆ ರಿಂಗ್ ಟೈಪ್ ಆದಮೇಲೆ ಅದನ್ನು ರಿಂಗ್ ಟೈಪ್ ಇರೋದನ್ನು ಕ್ಲಿಯರ್ ಮಾಡ್ಕೋಬೇಕಂದ್ರೆ ನಾವು ಮತ್ತೆ 4-5 ಸಾವಿರ ರೂಪಾಯಿ ಮದ್ದು ಸರ್ ಎಕರೆಗೆ. ಹೊಡೆದ ನಂತರ ಸರ್ ಒಂದು ಮಚ್ಚೆ ರೋಗ ಬರುತ್ತೆ ಸರ್. ಅದು ಮಚ್ಚೆ ಅಂತ ಬರುತ್ತೆ. ಇಲ್ಲಿಗೆ ಮಚ್ಚೆ ಅಂದರೆ ಕಾಯಿ ಡ್ಯಾಮೇಜ್ ಆಗುತ್ತೆ ಸರ್, ಇಲ್ಲಿಗೆ ಡ್ಯಾಮೇಜ್ ಆಗುತ್ತೆ ಮಚ್ಚೆ ರೋಗ ಅಂದರೆ. ಅದು ಬಂತಪ್ಪ ಅಂದ್ರೆ ನಾವು ಬೆಳೆದಂಥ ಮೆಣಸಿನಕಾಯಿನ ನಾವು ತಿಪ್ಪೆಲಿ ಬಿಸಾಕಿದ್ರು ತಾಂಬಕಲ್ಲ ಸರ್. ಯಾರು ಒಂದು ದನ ಕರ ಮುಟ್ಟಲ್ಲ, ಒಬ್ಬ ಯಾವ ಒಬ್ಬ ಇದನ್ನೊಂದು ಸರ್, ಅದು ಯಾರೋ ಬಂದು ತಾಣಿಸೋದು ಹೋಗಲ್ಲ ಸರ್. ಇದನ್ನು ಕಾಯಿಗೆ ನೀಟಾಗಿತ್ತು ಒಂದು ಚೆನ್ನಾಗಿ ಬೇಸ್ ಬೆಳೀತೆ ಅಂದರೆ ನಮಗೆ ಒಂದು ತುತ್ತನ್ನ ಬರ್ತದೆ ಸರ್ ಅಷ್ಟೇ.
ವೀಕ್ಷಕರೇ, ನೋಡ್ತಿರ್ಬೋದು ನಿಜವಾಗಿ ರೈತನಿಗೆ ಅನೇಕ ಕಷ್ಟಗಳನ್ನು ಇವತ್ತು ನಮ್ಮ ಮುಂದೆ ತೋರ್ಕೊಳ್ತಿದ್ದಾರೆ ಸರ್. ನಿಜವಾಗಿ ರೈತನಿಗೆ ಕಷ್ಟಗಳು ಇದಾವ ಸರ್?
ಕಷ್ಟ ನಿಜವಾಗ್ಲೂ ಇದಾವೆ ಸರ್. ಯಾಕಂದರೆ ನಾವು ರಾತ್ರಿ 9 ಗಂಟೆಗೆಲ್ಲ ಎದ್ದು ಹೋಗಿ, ರಾತ್ರಿ 9 ಗಂಟೆಯಿಂದ ಹಿಡಿದು ಬೆಳಗಾವಿ ಮುಂಜಾನೆ 4:30 5 ಗಂಟೆ ತನಕ ನೀರು ಕಟ್ಟಕ್ಕೆ ಹೋಗಿ ಮಲಿಕೊಂಡು ಸರ್. ಈಗ ನಮ್ಮ ಹತ್ರ ಹುಲ್ಲಿರುತ್ತೆ, ನಮ್ಮ ಹತ್ರ ಹುಲ್ಲಿದ್ರೆ, ನಮ್ಮ ಹತ್ರ ಇಷ್ಟು ಮಟ್ಟ ನೀರಿದ್ರೆ ನಾವು ರೈತರು ಇಷ್ಟು ಮಟ್ಟದಲ್ಲಿ ನೀರು ಹಾವು ಚೋಳು ಅದು ಏನು ಕಡಿತ ಗೊತ್ತಿಲ್ಲ ಸರ್, ಭಗವಂತಗೆ ಗೊತ್ತು. ಆದರೆ ನಾವು ಅಷ್ಟು ತಿಪ್ಪಲಿದ್ರೆ ಸುತ್ತ ನಾವು ಇಷ್ಟೆಲ್ಲ ಬೆಳಿತೀವಲ್ಲ ಸರ್, ಅದು ನಾವು
ಇವತ್ತಿನ ದಿನಮಾನಗಳಲ್ಲಿ ರೈತ ಯಾವುದೇ ಒಂದು ಪ್ರಾಣಿಯ ಜೊತೆ ಸೆಣಸಾಟನ ಆಡ್ತಾ ಇದ್ದಾರೆ. ಹಾವಾಗಲಿ ಚೇಳಾಗಲಿ, ಕೆಲವು ಟೈಮಲ್ಲಿ ಚಿರತೆಗಳು ಸಹ ಈ ಒಂದು ರೈತನಿಗೆ ಅಟ್ಯಾಕ್ ಮಾಡ್ತಿರೋಕ್ಕಂಥ ವಿಡಿಯೋ ನೀವು ಅನೇಕ ವಿಡಿಯೋಗಳಲ್ಲಿ ನೋಡ್ತಿರ್ತೀರಿ. ಈ ಒಂದು ರೈತ ಇಷ್ಟಕ್ಕೊಂದು ಅಳವನ್ನು ತೋಡ್ಕೊತಿದ್ದಾರೆ, ಯಾವೊಬ್ಬ ರಾಜಕಾರಣಿಯೂ ಬರ್ತಿಲ್ಲ. ಯಾಕಂದರೆ ನಾನು ಹೇಳಿದೆ ಕಳೆದ ವಿಡಿಯೋದಲ್ಲಿ, ಯಾವ ರಾಜಕಾರಣಿಯು ಬರ್ತಿಲ್ಲ ಬರ್ತಿಲ್ಲ ಅಂತ. ಯಾಕೆ ಬರ್ತಿಲ್ಲ ಅಂದರೆ ನಾವು 500 ಸಾವಿರಗಳಿಗೆ ನಮ್ಮ ಮತವನ್ನು ನಾವು ಮಾರ್ಕೊಂಡಿದ್ದೇವೆ. ನಮ್ಮ ಮಾತಾಡೋಕ್ಕೆ ಈಗ ಹಕ್ಕಿಲ್ಲ. ಯಾಕಂದರೆ ಹಣದ ಆಮಿಷಕ್ಕೆ ಒಳಗಾಗಿ ನಾವು ಆ ಮತದ ಹಕ್ಕನ್ನು ಕಳ್ಕೊಂಡು ಇವತ್ತು ಏನೂ ಇಲ್ಲದೆ ನಿರಕ್ಷಿತರಾಗಿ ಇದ್ದೀವಿ. ಈಗಿನ ಸರ್, ಇನ್ನು ಹೇಳಿದ್ರಿ ಯಾವುದೋ ಥರ ರೋಗಗಳು ಬರ್ತವೆ ಅಂತ. ಸರ್, ಈ ಒಂದು ಬೆಳೆಗೆ ನಿಮಗೆ ಬೆಂಬಲ ಬೆಲೆ ಬೇಕಾ ಸರ್?
ನಮಗೆ ಬೆಂಬಲ ಬೆಲೆ ಕೊಟ್ಟರೆ ಚೆನ್ನಾಗಿರುತ್ತೆ ಸರ್. ಯಾಕಂದರೆ ನಾವು ಇವತ್ತಿನ ದಿನಮಾನದಲ್ಲಿ 1 ಎಕರೆಗೆ ಮೆಣಸಿನ ಗಿಡ ಬಂದು 15ರಿಂದ 16 ಕ್ವಿಂಟಲ್ ಬೆಳಿತೀವಿ ಸರ್ ನಾವು. ಆಮೇಲೆ 1 ಎಕರೆಗೆ ಗೊಬ್ಬರ ಬಂದು, ಇದರ ಗೊಬ್ಬರ ಅಂದರೆ ಸತು ಸರ್, 18ರಿಂದ 20 ಚೀಲ ಗೊಬ್ಬರ ಹಾಕ್ತೀವಿ ಸರ್. ಆದ್ರೆ 18ರಿಂದ 20 ಚೀಲ ಗೊಬ್ಬರ ಅಂದರೆ ಸರ್ ಒಂದು ಚೀಲ ಗೊಬ್ಬರ ಬಂದು 28 28 17 ರೂಪಾಯಿ ಇದೆ ಸರ್. 17 ರೂಪಾಯಿ ಗೊಬ್ಬರ ಅಂದರೆ ಲೆಕ್ಕ ಮಾಡಿರಿ ಸರ್ ನೀವೇಟ 17 ಚೀಲಕ ಏನು ಕಮ್ಮಿ ಅಂದ್ರೆ.
ನೋಡ್ತಿರ್ಬೋದು ರೈತರೇ, ಅನೇಕ ರಸಗೊಬ್ಬರನ ಹಾಕಿ ಇವತ್ತಿನ ನಮ್ಮ ಭೂತಾಯಿನ ನಾವು ಹಾಳು ಮಾಡ್ಕೊತಿದ್ದೀವಿ. ಯಾಕೆ ಆರ್ಗ್ಯಾನಿಕ್ವಾಗಿ ನಾವು ಯಾಕೆ ಈ ಒಂದು ಬೆಳೆಯನ್ನೇ ಬೆಳಿಬಾರ್ದು ಸರ್? ನಿಮ್ಗೆ ಕೇಳ್ತಾ ಇದ್ದೀನಿ, ಈ ರಸಗೊಬ್ಬರ ಕೆಮಿಕಲ್ ಮಿಶ್ರಿತ ರಸಗೊಬ್ಬರ ಹಾಕೋದು ಬಿಟ್ಟು ನಾವು ಆರ್ಗ್ಯಾನಿಕ್ವಾಗಿ ಗೋಮೂತ್ರ ಆಗಿರ್ಬೋದು, ಸೆಗಣಿ ಆಗಿರ್ಬೋದು, ಈ ಒಂದು ಸಿಂಪಡಣೆ ಮಾಡಿ ಈ ಒಂದು ಬೆಳೆಯನ್ನೇ ಬೆಳೆಯೋಕ್ಕಾಗಲ್ಲ ಸರ್.
ಸರ್, ಇದು ನೀವು ಹೇಳೋದು ಕರೆಕ್ಟ್ ಅರ್ಥ ಆಯ್ತು ಬಿಡ್ರಿ ಸರ್. ಈಗ ಇದು ಗೋಮೂತ್ರ ಹಾಕ್ರಂತ ಸರ್, ಗೋಮೂತ್ರಕ್ಕೆ ಅಂದರೆ ಎಂಡೆ ಹುಳ ಅಂತ ಬರ್ತವೆ ಸರ್. ಅವು ಎಂಡೆ ಹುಳ ಅಂತ ಬಂತಪ್ಪ ಅಂದ್ರೆ ನಾವು ಹೊಲದಲ್ಲಿ ಬಂತಂದ್ರೆ ಎಂಡೆ ಹುಳದ ಗಿಡ ಎಲ್ಲ ಬೈರ್ತ ಸರ್ ಅದು. ಯಾಕಂದರೆ ಗಿಡನ ಕಟ್ ಮಾಡ್ತಾರೆ ಸರ್, ಬಡ್ಡೆ ಕಟ್ ಮಾಡಿಬಿಡ್ತಾವೆ.
ನೋಡ್ತಿರ್ಬೋದು ಸ್ನೇಹಿತರೆ, ಈ ಒಂದು ಕೆಮಿಕಲ್ ಹಾಕಿ ನಾವು ನಮ್ಮ ಭೂತಾಯಿಯನ್ನು ನಾವು ಹಾಳು ಮಾಡ್ಕೊತಿದ್ದೀವಿ. ಯಾಕಂದರೆ ನಮ್ಮ ಹೆತ್ತ ತಾಯಿಯ ಕತ್ತು ಹಿಸುಕುವ ಪರಿಸ್ಥಿತಿ ನಾವು ಹಡೆದ ಮಕ್ಕಳೇ ಮಾಡ್ತಾ ಇದ್ದೀವಿ ಇವತ್ತು ದಿನಮಾನಗಳಲ್ಲಿ. ಯಾಕೆ ಭೂತಾಯಿ ಬೆಳೆಯನ್ನು ಇವೆಲ್ಲ ಬೆಳೆಯನ್ನು ಬೆಳೆದಾದ್ಮೇಲೆ ಈ ಒಂದು ಮೆಣಸಿನಕಾಯಿಯನ್ನು ಕಟಾವು ಮಾಡೋ ಸಮಯದಲ್ಲಿ ಯಾವ ಥರ ಎಷ್ಟೆಷ್ಟು ಖರ್ಚು ಬರ್ತಿದೆ ಸರ್?
ಸರ್, ನಾವು ಮೆಣಸಿನ್ಕಾಯಿ ಇದು ಎಲ್ಲ ಬೆಳೆದ ಮೇಲೆ ನಾವು ಏನು ಮಾಡ್ತೀವಿ ಗೊತ್ತಾ, ಇದು ಒಂದು ಟೇಜಿ ಬರ್ತಾ ಬಂದ ನಂತರ ನಾವು ಇದನ್ನು ಕಟಾವು ಮಾಡೋಕ್ಕೆ ಒಂದು ಎಕರೆಗೆ ಬಂದು 20ರಿಂದ 22,000, 23,000, 24,000 ಸರ್. ಗಿಡ ಹೆಂಗೈತೆ ಸರ್ ಅದು. ಇದು ಕ್ವಾಲಿಟಿ ಸರ್. ಕಾಯಿ ಎಷ್ಟೆಷ್ಟು ಉದ್ದ ಬರುತ್ತಂದರೆ ಅದು ಒಳ್ಳೆ ಒಳ್ಳೆ ರೇಟು ಬರುತ್ತೆ ಸರ್ ಹರಿಯಕ್ಕೆ ಅವ್ರಿಗೆ ಈಜಿ ಆಗ್ತಂತ.
ಅಂದರೆ ವೀಕ್ಷಕರೇ, ನೀವು ಕೆಲವುದಲ್ಲಿ ನೋಡಿದ ಎ ಗ್ರೇಡ್, ಬಿ ಗ್ರೇಡು, ಆ ಥರ ಅದೇ ಥರನೇ ಮೆಣಸಿನಕಾಯಲ್ಲೂ ಸಹ A grade, B grade, number 1 quality, number 2 quality ಆ ಥರವೂ ಇದಾವೆ ಅಂತ ಹೌದಾ ರೈತರೇ?
ಹಾಂ, ಹೌದಾ ಸರ್, ಹೌದು.
ನೋಡ್ತಿರ್ಬೋದು, ಯಾವುದೇ ಒಂದು ಬೆಳೆಯನ್ನು ತಗೊಳ್ಳಿ, ಕಷ್ಟ ಅನ್ನೋದು ಕಟ್ಟಿಟ್ಟ ಬುತ್ತಿ. ಈಗ ಸರ್, ನೀವು ನಿಮ್ಮ ಮಕ್ಕಳಿದ್ದಾರೆ ಸರ್ ಇನ್ನು ಈಗ?
ಹಾಂ, ನಮಗೆ ಮಕ್ಕಳಿದ್ದಾರೆ ಸರ್.
ಸರ್, ಈಗ ನೀವು ನೋಡ್ತಿದ್ದೀರಿ, ಉದ್ಯಮಿಗಳ ಮಕ್ಕಳು ಉದ್ಯಮಿಗಳಾಗ್ತಿದ್ದಾರೆ, ಕ್ರಿಕೆಟ್ ಆಡುವ ಮಕ್ಕಳು ಕ್ರಿಕೆಟರ್ ಆಗ್ತಿದ್ದಾರೆ, ರಾಜಕಾರಣಿ ಮಕ್ಕಳು ರಾಜರಾಗ್ತಿದ್ದಾರೆ, ಅಂದರೆ ರಾಜಕಾರಣಿ ಆಗ್ತಿದ್ದಾರೆ. ಸರ್, ನಿಮ್ಮ ಮಗನನ್ನು ರೈತನಾಗಿ ನೋಡೋಕೆ ಇಷ್ಟಪಡ್ತೀರಾ ನೀವು?
ಸರ್, ನಮ್ಮ ಮಕ್ಕಳ ರೈತರಾಗಿ ನಾವು ನೋಡೋಕೆ ಯಾಕೆ ಇಷ್ಟಪಡ್ತೀವಿ ಅಂದರೆ, ಇಲ್ಲಿ ನಾವು ಬೆಳೆದಂಥ ಬೆಳೆಗೆ ಸರಿಯಾದ ಬೆಲೆ ಇಲ್ಲ ಸರ್. ಸರಿಯಾದ ಬೆಲೆ ಇಲ್ಲ. ಎದಕ್ಕೆ ಇಲ್ಲಪ್ಪ ಅಂದರೆ, ನಾವು ಬಂದು ಎಕರೆಗೆ ಬಂದು 1 ಲಕ್ಷ ರೂಪಾಯಿ, 1,20,000 ನಾವು ಖರ್ಚು ಮಾಡಿದರೆ ನಮ್ಮ ಬೆಳೆಗೆ ಆಗೋದೇ 80,000 ರೂಪಾಯಿ ಆಯ್ತಪ್ಪ ಅಂದರೆ ನಮ್ಮ ಮಕ್ಕಳು ರೈತರಾಗೋಕೆ ಏನೈತೆ ಸರ್? ನಮ್ಗೆ ಏನು ಅದ್ರ ಅಗತ್ಯ ಇಲ್ಲ ಸರ್ ರೈತರು. ಯಾಕೆ ನಮ್ಮ ಮಕ್ಕಳು ಓದ್ಕೊಂಡು ವಿದ್ಯಾವಂತರಾಗಿ ಬೇರೆ ಕಡೆ ಓದ್ಲಿ ಸರ್, ಅದು ಮಾಡಲಿ ಇದು ಮಾಡಲಿ, ಕೆಲಸಗಳು ಮಾಡಲಿ ಸರ್.
ಸರ್, ಇದು ನಿಮ್ದು 2 ಎಕರೆ ಅಂದ್ರೆ ನಿಮ್ಮದು ಸ್ವಂತ ಹೊಲನಾ ಸರ್?
ಹಾಂ, ನಮ್ಮದು ಇದು ಸಂತವಲ್ರಿ ಇದು.
ಸರ್, ನಿಮ್ಮದು ಸ್ವಂತ ಹೊಲ ಐತೆ, ನೀವು ಬೆಳೆದಿರಿ. ಇಲ್ದಂಥ ರೈತರು ಅದು ಗುತ್ತಿಗೆ ಆಗಿರ್ಬೋದು, ಸಾವುಗಳಿಗೆ ಅಂತ ಆಗಿರ್ಬೋದು, ಯಾವ ಥರ ಹೊಲಗಳಿಗೆ ಯಾವ ಥರ ರೊಕ್ಕ ಅಂದರೆ ಗುತ್ತಿಗೆ ಇರುತ್ತೆ ಸರ್?
ಸರ್, ಈಗ ಗುತ್ತಿಗೆ ಅಂದರೆ 55ರಿಂದ 60 ಸಾವಿರ ರೂಪಾಯಿ ಗುತ್ತಿಗೆ ಇದೆ ಸರ್. ಯಾಕಂದರೆ 55ರಿಂದ 60 ಸಾವಿರ ರೂಪಾಯಿ ಅಂದರೆ ಹೊಲ ಸ್ವಲ್ಪ ನೀರು ಮ್ಯಾಲಿತ್ತಪ್ಪ ಅಂದರೆ 55-60 ಸಾವಿರ ಸುತ್ತ ಮಾಡ್ರಿ ಸರ್. ಹೊಲ ಮಾಡಂಗಿಲ್ಲ ಮಕ್ಕಳು ಮಾಡ್ತಾರ ಸರ್. ಅದು 50,000 60,000 ಮಾಡಿದರು ಎಕ್ರಿಗೆ ಬಂದು 45ರಿಂದ 50,000 ಮೊದಲು ಸರ್. ಅದು ಯಾಕಂದ್ರೆ ಹೊಡ್ಲೇಬೇಕು, ಯಾಕಂದ್ರೆ ಇನ್ನೊಂದು ಸರ್ ಅದು ಹೊಲ ಹಂಗೆ ಇರುತ್ತೆ ಸರ್, ಹೊಡಿಬೇಕು. ಇದು ಮಾಮೂಲು ರೈತರಂದರೆ ಎಕರೆಗೆ 40,000 30,000 ಮಾಡಿದ್ರೆ ಸುತ್ತ ಅವರು 40,000 35,000 ಮೊದಲು ಹೊಡಿತಾರೆ ಸರ್ ಅವರು.
ಸರ್, ನೀವು ಹೇಳ್ತಿರ್ಬೋದು ಇದು ಒಂದು ಬೆಳೆಯಲ್ಲಿ ಅನೇಕ ತಳಿಗಳನ್ನು ನೋಡ್ತಿರ್ಬೋದು ಅಂತಂದ್ರಿ, 5531 ಅಂತಂದ್ರಿ, NFI ಅಂತಂದ್ರಿ, ಸಿಜೆಂಟ್ ಅಂತಂದ್ರಿ. ಸರ್, ಈ ಒಂದು ಬೆಳೆಗಳಿಗೆ, ಈ ಒಂದು ತಳಿಗಳಿಗೆ ಯಾವ ಥರ ಡಿಫ್ರೆಂಟ್ ಇದೆ ಸರ್?
ಸರ್, ಇನ್ನೊಂದು 5531 ಅಂತೇಳಿ ಸರ್, ಅದು 5531 ಒಂದು ತಳಿ ಐತೆ ಸರ್. ಆಮೇಲೆ ಸೀಜೆಂಟಾ ಬ್ಯಾಡಿಗೆ ಅಂತ ಐತೆ ಸರ್ ಒಂದು. ಆಮೇಲೆ ಡೆಬ್ಬಿಗಾಯಿ ಅಂತ ಬರ್ತದೆ ಸರ್. ಅದು ಡೆಬ್ಬಿಗಾಯಿ ಅಂದರೆ ಸ್ವಲ್ಪ ರೇಟ್ ಜಾಸ್ತಿ ಸರ್ ಅದು. ಯಾಕಂದರೆ ಎಕರೆಗೆ ಬಂದು 8 ಕ್ವಿಂಟಲ್ 7 ಕ್ವಿಂಟಲ್ ಆಗ್ತದೆ ಸರ್ ಅದು. ಅದು ಬಂದು ಮಿನಿಮಮ್ಮು 60ರಿಂದ 65 ಸಾವಿರ ಐತಂತ ಹೇಳ್ಯಾರ ಸರ್. ನಾವು ಅಷ್ಟೇ ತಿಳ್ಕೊಂಡಿವಿ ಸರ್ ಅದನ್ನು. ಆಮೇಲೆ ಸರ್ ಇದು ಸೀಜೆಂಟಾ ಬ್ಯಾಡಿಗೆ ಅಂದರೆ ಇವಾಗ ಕ್ವಾಲಿಟಿ ಸರ್ ಅದು. ಅದು ಬಂದು ಸರ್ ಈಗ 9,000 10,000 ಅಂತ ಹೇಳಿದ್ರೆ ರೈತರು ಯಾವ ಥರ ಮಾಡೋಕೆ ಸರ್ ನಾವು?
ಸರ್, ಈ ಒಂದು ನಿಮ್ಮ ಗ್ರಾಮದ ಹೊಲಗಳಲ್ಲಿ ಅತಿ ಹೆಚ್ಚು ಯಾವ ಒಂದು ತಳಿಯನ್ನು ಬೆಳೀತಾ ಇದ್ದಾರೆ ಸರ್ ರೈತರು?
ಸರ್, ನಾವು ಒಂದು 5531 ಅಂತೇಳಿ ಅದನ್ನೇ ಜಾಸ್ತಿ ಬೆಳಿತೀವಿ ಸರ್. ಯಾಕಂದರೆ ಸೀಜೆಂಟಾ ಅಂದರೆ ಸರ್ ಜಾಸ್ತಿ ಇದು ಕ್ಲೈಮೇಟ್ ತಂಪಾಗಿತ್ತಪ್ಪ ಅಂದರೆ ನೀರು ಜಾಸ್ತಿ ಬಿಟ್ಟು ಅಂದರೆ ಆಟೋಮೆಟಿಕ್ ಗಿಡ ಸತ್ತೋಗ್ಬಿಡ್ತಾರೆ. ಅದು ಸತ್ತೋದ ನಂತರ ಆಮೇಲೆ ನಮ್ಮ ಕಾಯಿನ ಅದರಲ್ಲಿ ಬೆಳೆದಂಥ ಕಾಯಿ ಪಿಂಡ ಇರಲ್ಲ ಸರ್. ಪಿಂಡ ಅಂದರೆ ಇದು ವೇಟ್ ಬರಲ್ಲ ಅದು.
ಪೌಷ್ಟಿಕಾಂಶ ಆಗಿ ಇರಲ್ಲ.
ಇರಲ್ಲ ಸರ್, ಅದು ಪೌಷ್ಟಿಕಾಂಶ ಇರಲ್ಲ ಸರ್. ಯಾಕಂದರೆ ಅವಾಗ ಅದು ಎಕರೆಗೆ 10 ಕ್ವಿಂಟಲ್ ಬರೋದು 3 ಕ್ವಿಂಟಲ್ ಬಂದರೆ ರೈತ ಮನೆಗೆ ಹೋಗ್ತಾನೆ ಸರ್ ಅವನು.
ನೋಡ್ತಿರ್ಬೋದು ವೀಕ್ಷಕರೇ, ರೈತನ ಕಷ್ಟಗಳು ಒಂದೊಂದಾಗಿ ಒಂದೊಂದಾಗಿ ಕೇಳ್ತಿದ್ರೆ ಯಾವೊಬ್ಬ ರೈತನಿಗೆ ನೋಡ್ತಾರಂಥ ವೀಕ್ಷಕರಿಗೆ ಕಣ್ಣೀರು ಬರೋದು ತಪ್ಪಿದ್ದಲ್ಲ ಸ್ನೇಹಿತರೆ. ಸರ್, ನೋಡಿದ್ರಿ ಈಗ ನೀವೊಂದು ಕಟಾವು ಮಾಡಿದ ಎಲ್ಲ ಆದಮೇಲೆ ಈ ಒಂದು ನೀವು ಬೆಳೆಯನ್ನು ನೇರ ಮಾರುಕಟ್ಟೆಯಿಂದ ತಗೊಂಡೋಗಿ ಮಾರ್ತಿರೋ ಇಲ್ಲ ಇಲ್ಲೇ ಬಂದಮೇಲೆ ವ್ಯಾಪಾರಿಗರು ಇಲ್ಲೇ ಬಂದು ತೊಗೊತಾರೋ?
ಸರ್, ವ್ಯಾಪಾರಗಾರರು ಬಂದು ಇಲ್ಲಿ ಬರ್ತಾರೆ ಸರ್, ಇಲ್ಲ ಮಕ್ಕಳು ಬರ್ತಾರ. ಈಗ ಸರ್ ವ್ಯಾಪಾರಗಾರ ಅಂದರೆ ಒಂದು ಟೈಮ್ ಸರ್, ಈಗ ನಾವು ಬ್ಯಾಡಿಗೆ ಹೋದರೆ 1 ಕ್ವಿಂಟಲ್ ಬಂದು ಸರ್ ಅಲ್ಲಿ 15,000 ಹೋಗುತ್ತೆ ಅಂದ್ಕೊಳ್ಳಿ ಸರ್, ಬ್ಯಾಡಿಗೆಲ್ಲಿ 15,000 ಹೋಗುತ್ತೆ. ಈಗ ಅಲ್ಲಿಂದ ಬರೋರು ಸರ್ ಇಲ್ಲಿ ಬಂದು ನಮ್ದು ಕೇಳಿದ್ರೆ 12,000, 10,000, 9,000 ಕೇಳ್ತಾರೆ ಸರ್. ಭಾಳ ಕೀಳಾಗಿ ನೋಡ್ತಾರೆ ಸರ್ ನಮ್ಮನ್ನ. ಯಾಕಂದರೆ ನಾವು ಇಲ್ಲಿದ್ದ ಹಾಕ್ಕೊಂಡು ಸರ್, ಹಾಕ್ಕೊಂಡೋದ್ಮೇಲೆ ಒಂದು ಸಿಲ್ಕ್ ಬಂದು 150ರಿಂದ 200 ರೂಪಾಯಿ ಖರ್ಚಾಗ ಸರ್. ಒಂದು ಚೀಲ ಬಂದು 50ರಿಂದ 60 ರೂಪಾಯಿ ಚೀಲ. ಆಮೇಲೆ ತುಳರಿಗೆ ಕೊಡ್ಬೇಕು ಸರ್, ಆಮೇಲೆ ಅಮಲಿಗೆ ಕೊಡ್ಬೇಕು, ಎಲ್ಲರಿಗೆ ಕೊಡ್ಬೇಕು ಸರ್. ಕೊಟ್ಟು ಇಲ್ಲಿದ್ದ ನಾವು ಲಾರಿ ಬಾಡಿಗೆ ಹಾಕ್ಕೊಂಡೋಗಿ ಅಲ್ಲಿ ನಾವು ಮಾರಕ್ಕೆ ಹೋದರೆ ಅಲ್ಲಿ 14,000 ಅಂದ್ರೆ ಅವಾಗ ಏನ ಸರ್ ನಮಗೆ ಇದು ನಮ್ಮೂರೇ ಬೇಕು, ಇಲ್ಲೇ ಕೊಟ್ಟು ಹೆಂಗೆ ಬಿಟ್ಬಿಡೋಣ ಅಂದ್ಕೊಂಡಾಗ ಅಲ್ಲೇ ಆಸೆ ಸರ್, ಒಬ್ಬ ರೈತ ಯಾಕಂದ್ರೆ ಒಂದು ಆಸೆ ಸರ್, ಅಲ್ಲಿ ಏನು ಬರ್ತಾ ಬರ್ತಾ ಹೋಗ್ಬೇಕಂತೇಳಿ. ಇದು ಏನು ಮಾಡ್ರೆ ಇಷ್ಟ ಆಯ್ತು ಸರ್, ರೇಟು ಸರಿಯಾದ ಬೆಲೆ ಕೊಡ್ಬೇಕಂತ ನಾವು ನಿಮ್ಮಲ್ಲಿ ಕೇಳ್ತೀವಿ ಸರ್.
ನೋಡ್ತಿರೋದು ವೀಕ್ಷಕರೇ, ರೈತ ಅನೇಕ ಕಷ್ಟಗಳನ್ನು ಎದುರಿಸುತ್ತಾ ಇವತ್ತು ತನ್ನ ಅಳಲನ್ನು ತೋಡ್ಕೊಳ್ತಿದ್ದೇನೆ. ಯಾಕೆ ಈ ಒಂದು ವ್ಯವಸಾಯಕ್ಕೆ ಯುವ ರೈತರು ಕಾಣ್ತಾ ಇಲ್ಲ ಅಂದರೆ ಮುಖ್ಯ ಕಾರಣ ಈ ಒಂದು ಕಷ್ಟಗಳು. ಅನೇಕ ಕಷ್ಟಗಳನ್ನು ಎದುರಿಸುತ್ತಾ ಇವತ್ತು ಸಾಲ ಸೂಲ ಮಾಡಿ ಈ ಒಂದು ಬೆಳೆಗೆ ಹಣವನ್ನು ಫೈನಾನ್ಸಲ್ಲಿ ತಂದು ಯಾವುದೇ ಒಂದು ಕಂಪನಿಗಳ ಮೂಲಕ ರೊಕ್ಕ ಬ್ಯಾಂಕ್ ಆಗಿರ್ಬೋದು, ಅನೇಕ ಸಾಲ ಕೊಡ್ತಕ್ಕಂಥ ಕಂಪ್ನಿಗಳ ತಂದು ಈ ಒಂದು ಹಣವನ್ನು ಸುರಿಯುತ್ತಾನೆ. ಸುರಿದ ತಕ್ಷಣ ಯಾವುದೇ ಒಂದು ಬೆಳೆ ಬರುತ್ತೋ ಇಲ್ಲೋ ನಂಬಿಕೆ ಹಾಕಿ ಈ ಒಂದು ಹಣವನ್ನು ಹಾಕಿರ್ತಾನೆ. ಮಳೆ ಬಂದರೆ ಅತಿವೃಷ್ಟಿ ಅನಾವೃಷ್ಟಿಯಾಗಿ ಅನೇಕ ಹೊಲಗಳೇ ಕೊಚ್ಚಿಕೊಂಡು ಹೋಗಿ ಯಾವುದೇ ಒಂದು ಒಂದು ರೂಪಾಯಿಯನ್ನು ಕಾಣೋಕ್ಕೆ ಸಾಧ್ಯ ಇಲ್ಲ. ಸರ್, ನೀವೆಲ್ಲ ಈ ವರ್ಷ ಏನೋ ಚೆನ್ನಾಗಿ ಬೆಳಿತೈತೆ, ರೊಕ್ಕ ಏನೋ ಕಾಣ್ತಿರೋ ಬಿಡ್ತಿರೋ, ಸೆಕೆಂಡ್ರಿ ಬೆಂಬಲ ಬೆಲೆ ಕೊಡ್ತಾರೋ ಇಲ್ಲೋ ಗೊತ್ತಿಲ್ಲ ಸರ್. ಕೆಲ ಟೈಮ್ಗಳಲ್ಲಿ ಈ ಕಡೆ ಎಲ್ಲ ಅತಿವೃಷ್ಟಿ ಅನಾವೃಷ್ಟಿಯಾಗಿ ಅನೇಕ ಮಳೆಗಳು ಬಂದು ಬೆಳೆ ಹಾನಿ ಆಗ್ತು. ಅವಾಗ ಈ ಸರ್ಕಾರದಿಂದ ನಿಮ್ಗೆ ಏನಾದರೂ ಹಣ ಬಂದಿದೆ ಸರ್, ಫಂಡ್?
ಸರ್, ನಮಗೆ ಸರ್ಕಾರದಿಂದ ಏನು ಬಂತಂದರೆ ಈಗ ಒಂದು 3 ವರ್ಷ ಕೆಳಗೆ ಬಂದಿದೆ ಸರ್, ಇಲ್ಲ ಅನ್ನಂಗಿಲ್ಲ ನಾವು, ಯಾಕಂದ್ರೆ ಅದನ್ನು ಇಲ್ಲ ಅಂತ ಹೇಳಂಗಿಲ್ಲ, ಬಂದೈತೆ ಸರ್. ಈಗ ಯಾವುದು ಬಂದಿಲ್ಲ ಸರ್, ಬಂದಿಲ್ಲ ಅದು ಇನ್ನು ಸರ್. ಇನ್ನು ಕೆಲವು ಇನ್ನೂ ಹೇಳ್ತಾರೆ ಸರ್, ಬರ್ತಂತ ಹೇಳ್ತಾರೆ ಸರ್. ಅದನ್ನು ಯಾರು ಅದಕ್ಕೆ ಸರಿಯಾದ ಕ್ರಮ ತಗೊಂಡಿಲ್ಲ ಸರ್. ಇಂಥದ್ದು ಬರ್ತಂತ ಹೇಳಿ ನಮಗೆ ಸ್ವಲ್ಪ ಧೈರ್ಯ ಬರ್ತಾರೆ. ಯಾಕಂದರೆ ನಾವು ಒಂದು ಬಡವರು ರೈತರು ಸರ್, ನಾವು ಯಾಕಂದರೆ ಒಂದು ಅವ್ರಿಗೊಂದು ಆಸೆ ಸರ್, ನಮಗೆ ಇದು ಇಷ್ಟು ಕೊಟ್ಟರೆ ಅವ್ರಿಗೆ ನಮಗೆ. ಈಗ ನಾವು ಮಾಡಿರೋದು 1.5 ಎಕರೆ ಬಂದು 1 ಲಕ್ಷ ರೂಪಾಯಿ ಖರ್ಚು ಮಾಡಿರ್ತೀವಿ. ಅವರು ಅಟ್ಲೀಸ್ಟ್ ಒಂದು 20ರಿಂದ 25 ಸಾವಿರ ಕೊಟ್ಟರೆ ನಮಗೆ ಒಂಥರ ಖುಷಿ ಬರ್ತದೆ ಸರ್.
ಸರ್, ಈ ನನ್ನ ಒಂದು ವಿಡಿಯೋವನ್ನು ಅನೇಕ ಯುವ ರೈತರು ನೋಡ್ತಾ ಇರ್ತಾರೆ. ಅಂಥ ಯುವ ರೈತರಿಗೆ ನೀವು ವ್ಯವಸಾಯನ ಮಾಡಬೇಕೋ ಬೇಡವೋ ಅಂತ ಹೇಳ್ತೀರಾ ಸರ್?
ಸರ್, ನಾನು ವ್ಯವಸಾಯ ಮಾಡಬೇಡ ಅಂತ ಹೇಳಕ್ಕಲ್ಲ. ಯಾಕಂದರೆ ನಮ್ಮ ರೈತರಿಗೆ ಸರಿಯಾದ ಬೆಂಬಲ ಬೆಲೆ ನೀಡಿದರೆ ಮಾತ್ರ ಎಲ್ಲರೂ ಈಗ ಒಂದು ಆಫೀಸರ್ ಸುತ್ತ ನಾನು ಒಬ್ಬ ರೈತ ಆಗ್ಬೇಕಂತ ಆಸೆ ಇರ್ತದೆ ಸರ್, ಇಲ್ಲನಲ್ಲ. ಈಗ ಒಬ್ಬ ರೈತ ಬಂದು ನಾನು ಒಬ್ಬ ಆಫೀಸರ್ ಆಗಿ ಕೆಲಸ ಮಾಡ್ಬೇಕಂತ ಇರ್ತದೆ ಸರ್, ಇಲ್ಲ ನಮಗಲ್ಲ. ಇದು ಸರಿಯಾದ ಬೆಲೆ ಸಿಲ್ಲದಾಗ ಇನ್ನು ಏನು ಮಾಡ್ತೀವಿ ಸರ್? ಮಾಡೋದು ಏನು ಹೇಳ್ರಿ?
ನೋಡ್ತಿರಬಹುದು ವೀಕ್ಷಕರೇ, ರೈತ ಇವತ್ತು ಅನೇಕ ಕಷ್ಟಗಳನ್ನು ಎದುರಿಸಿ ಪ್ರಕೃತಿ ನಡುವೆ ಯುದ್ಧವನ್ನು ಆಡ್ತಿದ್ದಾನೆ. ಯಾವುದೇ ತರಹದ ಬೆಂಬಲ ಬೆಲೆ ಸಿಗ್ತಿಲ್ಲ. ಬೇರೆ ಬೆಲೆಗಳಿಗೆ, ಬೇರೆ ಒಂದು ತಳಿಗಳಿಗೆ ಬೆಂಬಲ ಬೆಲೆ ಕೊಟ್ಟಿರಿ, ಈ ಒಂದು ಮೆಣಸಿನಕಾಯಿ ತಳಿಗೆ ಯಾಕೆ ಇನ್ನೂ ಬೆಂಬಲ ಬೆಲೆ ಕೊಡ್ತಿಲ್ಲ? ಇವೆಲ್ಲ ಸರ್, ನೀವು ಹಲವಾರು ನಾವು ಕಾರ್ಯಕ್ರಮಗಳನ್ನು ನೋಡಿದ್ವಿ. ಈ ಒಂದು ಆಧಾರ್ ಕಾರ್ಡ್ ಆಗಿರ್ಬೋದು, ರೇಷನ್ ಕಾರ್ಡ್ ಆಗಿರ್ಬೋದು, ಪ್ಯಾನ್ ಕಾರ್ಡ್ ಆಗಿರ್ಬೋದು ಮಾಡುವಂಥ ಕಚೇರಿಗಳು ನಿಮಗೆ ಮೊದಲ ಆದ್ಯತೆಯನ್ನು ಕೊಡ್ತಾರಾ ಸರ್?
ಸರ್, ಆದ್ಯತೆ ಕೊಡ್ತಾರಂದರೆ ನಮ್ಗೆ ಏನು ಮಾಡಿ ಸರ್, ಈಗ ನಾವು ಇಲ್ಲಿ ಹಳ್ಳಿ ಊರಿಂದ ಹೋಗ್ತೀವಿ ಸರ್. ಯಾಕಂದರೆ ಈಗ ಬಸ್ನಲ್ಲಿ ಹೋಗಿ 30-40 ರೂಪಾಯಿ ಚಾರ್ಜ್ ಇಟ್ಕೊಂಡು ಆಮೇಲೆ ಅಲ್ಲಿ ಒಂದು ಗಂಟೆ ಹೋಗಿ ಕಾಯಿಸಿ, ಅಲ್ಲಿ ಹೋಗ್ರಿ, ಆ ರೂಮ್ನಾಗ ಹೋಗ್ರಿ, ಈ ರೂಮು, 11ನೇ ರೂಮು, 12ನೇ ರೂಮು, 15 ಅಂತೇಳಿ ಹಿಂಗೆ ತಿರುಗಾಡಿಸಿ ಆಮೇಲೆ ಲಾಸ್ಟಿಗೆ ನಾವು ಊಟಕ್ಕೆ ಹೋತು ಅಂತ ಹೇಳ್ತಾರೆ ಸರ್. ಆಮೇಲೆ ಮತ್ತೆ 3 ಗಂಟೆಯಲ್ಲಿ ಮತ್ತೆ ಕಾಯ್ತೀವಿ ಸರ್, ನಾವು ಕಾಯ್ತೀವಿ. ಕಾದ ನಂತರ ಏನಂತಾರೆ ಸರ್, ನೆಟ್ವರ್ಕ್ ಇಲ್ಲ ಅಂತ ಹೇಳ್ತಾರೆ ಸರ್. ನಮಗೆ ಇದೇ ಒಂದು ಸಮಸ್ಯೆ ಸರ್, ನೆಟ್ವರ್ಕ್ ಇಲ್ಲ ಅಂತ ಹೇಳ್ಬಿಡುತ್ತೆ ನಮ್ಗೆ. ಏನಾಗ್ತಾರೆ ಅವಾಗ ನಾವು ಇಲ್ಲಿ ಮನ್ಯಾಗ 300-400 ರೂಪಾಯಿ ದುಡಿಯೋಂಥ ಕೂಲಿ ಬಿಟ್ಟು ನಾವು ಅಲ್ಲಿ ಹೋದಾಗ ಇವರು ನೆಟ್ವರ್ಕ್ ಇಲ್ಲ ಅಂತ ಹೇಳಿದ್ರೆ ಮತ್ತೆ ಎಷ್ಟು ತೊಂದರೆ ಆಗ್ತದೆ ಸರ್ ನಮಗೆ.
ಅನೇಕ ತೊಂದರೆಗಳನ್ನು ಈ ಒಂದು ರೈತ ಎಲ್ಲ ತರಹದ ತೊಂದರೆಗಳನ್ನು ಅನುಭವಿಸ್ತಾ ಇದ್ದಾನೆ. ಕೆಲವು ವಿಡಿಯೋಗಳನ್ನ ನೋಡ್ತಿರ್ಬೋದು, ರೈತ ಒಂದು ಪಂಚೆ ಹುಟ್ಟಕ್ಕೋಸ್ಕರನೇ ಒಂದು ಮಾಲೆಗಳಲ್ಲಿ ಬಿಟ್ಟಿಲ್ಲ. ಯಾಕೆ ಈ ಒಂದು ತಾತ್ಸಾರ ಯಾಕೆ ರೈತನ ಮೇಲೆ? ರೈತ ಇವತ್ತಿಲ್ಲ ಅಂದರೆ ಯಾರೂ ಬದುಕಲ್ಲ. ಯಾಕಂದರೆ ಅನ್ನವಂತ ನೀಡುವಂತಹ ದೇವರಂತ ಹೇಳಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ನಾವು ತಮ್ಮ ಪರಿಚಯವನ್ನ ಈಗ ತಮ್ಮ ಸರ್, ನೀವು ಯಾವ ಭಾಗದವರು ಸರ್?
ಸರ್, ನಾವು ಬಳ್ಳಾರಿ ಜಿಲ್ಲಾ ಕುರುಗೋಡು ತಾಲೂಕು ಸೋಮಸಮುದ್ರ ಗ್ರಾಮ ಪಂಚಾಯತಿ ಮದುರೆ ಅಂತೇಳಿ ನಮ್ಮದು ಊರು.
ತಮ್ಮ ಹೆಸರು ಸರ್?
ಸರ್, ನಮ್ಮ ಹೆಸರು ಬಂದು TG Sunkappa ಅಂತೇಳಿ ನಮ್ಮ ಹೆಸರು.
ಸರ್, ರೈತ ಮಿತ್ರ ಕಾರ್ಯಕ್ರಮಕ್ಕೆ ಬಂದಂತೆಗೆ ತಮಗೆ ಹೃತ್ಪೂರ್ವಕ ಧನ್ಯವಾದ ತಿಳಿಸೋಕೆ ಇಷ್ಟಪಡ್ತೀನಿ ಸರ್.
ಸರ್, ನೀವು ಈ ಕಾರ್ಯಕ್ರಮ ಮಾಡೋದಕ್ಕೆ ನಾವು ನಿಮಗೆ ಧನ್ಯವಾದಗಳು ಹೇಳ್ತೀವಿ ಸರ್.
ನೋಡ್ತಾ ಇರ್ಬೋದು ಸ್ನೇಹಿತರೆ, ರೈತ ಇವತ್ತಿನ ರೈತ ಅನೇಕ ಕಷ್ಟಗಳನ್ನ ಎದುರಿಸುತ್ತಾ ತಮ್ಮ ದಿನನಿತ್ಯದ ಜೀವನ ನಡೆಸ್ತಿದ್ದಾನೆ. ಯಾವುದೇ ಒಂದು ಸ್ಟ್ರೈಕ್ ಆದರೂ, ಯಾವುದೇ ಒಂದು ಹೋರಾಟ ಆದರೂ ರೈತರು ಮಾತ್ರ ತನ್ನ ವ್ಯವಸಾಯವನ್ನು ನಿಲ್ಲಿಸಲ್ಲ. ಊಟ ಮಾಡುವ ಮುನ್ನ ದೇಶದ ಬೆನ್ನೆಲುಬಾದಂತಹ ರೈತನನ್ನು ನೆನೆಸು, ನಿದ್ದೆ ಮಾಡುವ ಮುನ್ನ ದೇಶದ ಶಕ್ತಿಯಾದಂತಹ ವೀರ ಯೋಧನ ನೆನೆಸು ಅಂತ ಹೇಳುತ್ತಾ, ಇನ್ನು ಹಲವಾರು ವಿಷಯಗಳನ್ನು ತಿಳ್ಕೊಬೇಕಾದ್ರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಪೋರ್ಟ್ ಮಾಡಿ. ಜೈ ಜವಾನ್, ಜೈ ಕಿಸಾನ್. ನಮಸ್ಕಾರ.